ಹಲೋ ಎವ್ರಿವನ್, ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಪಿ ಎರಡು ಕೊಮ ಮೂರು ಮತ್ತು ಕ್ಯೂ ನಾಲ್ಕು ಕೊಮ ಒಂದು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ದೂರವನ್ನ ಕಂಡುಹಿಡಿಯೋದಿಕ್ಕೆ ನಾವು ಬಳಸುವಂತಹ ಸೂತ್ರ ಅಂತ ಅಂದ್ರೆ ಡಿ ಸಮ ವರ್ಗಮೂಲ X two minus X one whole square plus Y two minus Y one whole square. So X two ಬೆಲೆ ನಾಲ್ಕಿದೆ, ಎಕ್ಸ್ ಒನ್ ಬೆಲೆ ಎರಡು, ಅದರ ವರ್ಗ, ಹಾಗೆ ಎಕ್ ವೈ ಟು ಬೆಲೆ ಒಂದು, ವೈ ಒನ್ ಬೆಲೆ ಮೂರು, ಅದರ ವರ್ಗ. ಸೊ ಇದೇನಾಗತ್ತೆ, ನಾಲ್ಕು ಮೈನಸ್ ಎರಡು ಅಂತ ಅಂದ್ರೆ ಎರಡರ ವರ್ಗ, ಹಾಗೆ ಇದು ಒಂದು ಮೈನಸ್ ಮೂರು, ಸೊ ಇದು ಮೈನಸ್ ಎರಡರ ವರ್ಗ ಅಂತ ಆಗತ್ತೆ. ಸೊ ಇದು ಎರಡರ ವರ್ಗ ನಾಲ್ಕು, ಹಾಗೆ ಮೈನಸ್ ಎರಡರ ವರ್ಗವು ಕೂಡ ನಾಲ್ಕೇ ಆಗಿರತ್ತೆ. ಅಂದ್ರೆ ಅರ್ಥ ಇದು ಎಂಟು ಅನ್ನೋದನ್ನ ನಾವು ನೋಡಬಹುದು. ಇದನ್ನ ಹೀಗೂ ಬರಿಬಹುದು, ಅಥವಾ ಇದನ್ನ ವರ್ಗಮೂಲ ನಾಲ್ಕು ಗುಣಿಸು ಎರಡು ಅಂತ ಬರೆದ್ರೂ ನಮ್ಗೆ ಎರ ಎಂಟೇ ಸಿಗತ್ತೆ. ಸೊ ಇದನ್ನ ನಾವು ಸಪ್ರೇಟ್ ಆಗಿ, ನೀವು ಹಿಂದಿನ ಕ್ಲಾಸಸ್ ಅಲ್ಲಿ ಕಲ್ತಿದ್ದೀರಾ ಈ ತರ ವರ್ಗಮೂಲ ಎಲ್ಲ ಗುಣಾಕಾರ ಎಲ್ಲ ಎಲ್ಲದನ್ನು ಅಲ್ವಾ? ಸೊ ಇದನ್ನ ವರ್ಗಮೂಲ ನಾಲ್ಕು ಮತ್ತೆ ವರ್ಗಮೂಲ ಎರಡು ಅಂತ ನಾವು ಸಪ್ರೇಟ್ ಆಗಿ ಬರ್ಕೋಬಹುದು. ಸೊ ವರ್ಗಮೂಲ ನಾಲ್ಕರ ಬೆಲೆ ಎರಡು, ಇದು ಹಾಗೆ ಉಳ್ಕೊಳ್ಳುತ್ತೆ. ಸೊ ಇದನ್ನ ಈ ರೀತಿಯಾಗೂ ಕೂಡ ನಾವು ಬರ್ದಿಡ್ಬಹುದು.